ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕನಕ ಅರುಣ್ ಮದುವೆನ ಮೀನಾ ಮಾಡಿಸ್ತಾಳೆ. ಆಫೀಸರ್ ಕೇಳಿ ಹೊರಗಡೆ ಹೋಗ್ತಿರುವಾಗಲೇ ಅಲ್ಲಿ ಸೂರ್ಯಗೆ ಯಾರೋ ಕಸ್ಟಮರ್ ಫೋನ್ ಮಾಡ್ತಾರೆ. ಬಾಡಿಗೆ ಇದೆ ಬನ್ನಿ ಅಂತ ಕರಿತಿರ್ತಾರೆ. ಸೂರ್ಯ ಫೋನ್ ತಗೊಂಡು ಸೈಡ್ಗೆ ಎದ್ದೋಗ್ತಾನೆ. ಈ ಕಡೆ ಪೂಜಾ ಮದುವೆ ಆಗೋನು ಕೂಡ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾನೆ. ಸೂರ್ಯ ಬಂದಿರೋದು ಮೀನಾಗೂ ಗೊತ್ತಾಗಲ್ಲ, ಹಾಗೆ ಮೀನಾ ಮದುವೆ ಮಾಡಿಸ್ತಿರೋದು ಸೂರ್ಯನಿಗೂ ಗೊತ್ತಾಗಲ್ಲ. ಹಾಗೆಯೇ ಎಲ್ಲರೂ ಆಚೆ ಹೋದ್ಮೇಲೆ ಇವರು ರಿಜಿಸ್ಟರ್ ಆಫೀಸರ್ ಹತ್ರ ಹೋಗ್ತಾರೆ. ಡಾಕ್ಯುಮೆಂಟ್ಸ್ ಬಗ್ಗೆ ವಿಚಾರಿಸಿರ್ತಾರೆ. ಈ ಕಡೆ ಮೀನಾ, ಕನಕ, ಅರುಣ್ ಮತ್ತೆ ಅವ್ರ ಫ್ರೆಂಡ್ ಎಲ್ಲ ಆಚೆ ಬರ್ತಾರೆ. ಕನಕ ಅಳೋಕೆ ಶುರು ಮಾಡ್ತಾಳೆ. ಅಮ್ಮ, ಮಂಜ, ಬಾವನ್ಗೆ ಇವ್ರು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಮದುವೆ ನಡೆದೋಯ್ತಲ್ಲ ಅಂತ ಫೀಲ್ ಮಾಡ್ಕೋತಿರ್ತಾಳೆ. ಕನಕ, ನನಗೂ ತುಂಬ ಕಷ್ಟ ಆಗ್ತಿದೆ, ಆದರೆ ಬೇರೆ ದಾರಿ ಇಲ್ಲ, ಚಿಂತೆ ಮಾಡಬೇಡ, ಎಲ್ರಿಗೂ ಎಲ್ಲ ವಿಷಯನೂ ಹೇಳಿ ಅರ್ಥ ಮಾಡಿಸೋಣ ಅಂತಾಳೆ ಮೀನಾ. ನೀವಿಬ್ರು ಹಾರಗಳನ್ನ ತೆಗೆದು ಬೇಗ ಹೊರಡಿ, ನಿಮ್ಮನ್ನ ಯಾರಾದರೂ ನೋಡ್ಬಿಟ್ರೆ ಕಷ್ಟ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ಬರ್ಬೇಕಾದ್ರೆ ಪರ್ಸ್ ಅಲ್ಲೇ ಇಟ್ಬಿಟ್ನಲ್ಲ, ನೀವಿಬ್ರು ಹೋಗ್ತಾ ಇರಿ, ಪರ್ಸ್ನ ತಗೊಂಡು ಬಂದ್ಬಿಡ್ತೀನಿ ಅಂತ ಒಳಗೋಗ್ತಾಳೆ ಮೀನಾ. ಮೀನಾ ಒಳಗೋಗ್ತಿದ್ದಂಗೆ ಸೂರ್ಯ ಮತ್ತೆ ಅವನ ಫ್ರೆಂಡು ಹೊರಗೆ ಬರ್ತಿರ್ತಾರೆ. ಮೀನಾ ಸೂರ್ಯ ಇಬ್ರು ಮುಖಾಮುಖಿ ಆಗ್ತಾರೆ. ಮೀನಾಗೆ ಶಾಕ್ ಆಗಿ ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ನಿಂತಿರ್ತಾಳೆ. ಏನ್ ಮೀನಾ, ಒಳ್ಳೆ ದೆವ್ವ ನೋಡಿರೋ ಥರ ಆಗಿ ನಿಂತ್ಕೊಬಿಟ್ಟೆ ಅಂತಾನೆ ಸೂರ್ಯ. ದಿಢೀರಂತ ನಿಮ್ಮನ್ನು ನೋಡಿದ್ನಲ್ಲ, ಅದಕ್ಕೆ ನಿಂತ್ಕೊಂಡ್ಬಿಟ್ಟೆ ಅಂತಾಳೆ ಮೀನಾ. ಸರಿ ನೀನೇ ನಿಲ್ಲಿ ಅಂತಾನೆ ಸೂರ್ಯ. ಅದೇ ರೀ ಹೇಳಿದ್ನಲ್ಲ, ಒಂದು ಮದುವೆ ನಡೀತಿದೆ, ಮಾಲೆ ಕೊಡಬೇಕು ಅಂತ, ಅಲ್ಲಿ ಇಲ್ಲೇ ಮದುವೆ ಆಗಿದ್ದು ಅಂತಾಳೆ. ಪರ್ಸ್ನ ಒಳಗಿಟ್ಬಿಟ್ಟಿದ್ದೀನಿ, ಅದಕ್ಕೆ ತಗೊಂಡೋಗೋಣ ಅಂತ ಬಂದೆ ಅಂತಾಳೆ. ದೇವಸ್ಥಾನದಲ್ಲಿ ನಡೀತಿತ್ತಲ್ಲ ಆ ಮದುವೆನಾ ಅಂತಾನೆ. ಮೀನಾ ಹ್ಞೂ ಅಂತಾಳೆ. ನೀವೇ ನಿಲ್ಲಿ ಅಂತ ಕೇಳ್ತಾಳೆ. ಅದೇ ನಿನ್ನ ಫ್ರೆಂಡು ಸೌಂಡ್ ಪಾರ್ಟಿ ಇದ್ದಾಳಲ್ಲ, ಅವಳು ಇವನು ರಿಜಿಸ್ಟರ್ ಮ್ಯಾರೇಜ್ ಆಗ್ತಾರಂತೆ, ಅದಕ್ಕೋಸ್ಕರ ಏನೇನು ಪ್ರೊಸೀಜರ್ ಬೇಕು ಅಂತ ಕೇಳ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತಾನೆ. ನೋಡ್ದಿಯೇನೋ, ನಾವು ಮದುವೆ ಬಗ್ಗೆ ವಿಚಾರಿಸೋಕೆ ಬಂದ್ವಿ, ಆದರೆ ನನ್ನ ಹೆಂಡತಿ ಮದುವೆನೇ ಮಾಡಿಸ್ಬಿಟ್ಟಿದ್ದಾಳೆ ಅಂತಾನೆ. ಆಗ ಮೀನಾ ತಕ್ಷಣ ನಾನು ಮದುವೆ ಮಾಡಿಸಿಲ್ಲ ಅಂತಾಳೆ. ಅದೆಲ್ಲ ಗೊತ್ತಿದೆ ಮೀನಾ, ನಿನ್ ತಲೆ ಮೇಲೆ ಹಾಕೋಕ್ಕಾಗುತ್ತಾ ಎಲ್ಲಾನು, ನೀನು ಮದುವೆನ ನೋಡಿದೀಯಲ್ಲ, ಅದನ್ನ ಹೇಳಕ್ ಬಂದೆ ಅಂತಾನೆ ಸೂರ್ಯ. ಸರಿ ನಣ, ನಾನೇನು ಹೊರಡ್ತೀನಿ, ಜ್ಯೋತಿಷ್ಯರ ಹತ್ರ ಮಾತಾಡಬೇಕು ಅಂತ ಪೂಜಾ ಮದುವೆ ಆಗೋ ಹುಡುಗ ಅಲ್ಲಿಂದ ಹೊರಡ್ತಾನೆ. ಕನಕ ಬಗ್ಗೆನೂ ಕೇಳಿದೆ ಅಂತಾನೆ ಸೂರ್ಯ. ಏನ್ ಕೇಳಿದ್ರಿ ಅಂತಾಳೆ ಮೀನಾ. ಮದುವೆ ಆದಮೇಲೆ ರಿಜಿಸ್ಟರ್ ಮಾಡಿಸ್ಬೇಕಲ್ಲ, ಅದ್ರ ಬಗ್ಗೆ ಕೇಳಿದೆ ಅಂತಾನೆ. ಸರಿ ಹೋಗಿ ಪರ್ಸ್ ಎತ್ಕೊಂಡು ಬಾ ಅಂತಾನೆ. ಸರ್ ಪರ್ಸ್ ಎತ್ಕೋತೀನಿ ಅಂತ ಮೀನಾ ಹೇಳ್ಬಿಟ್ಟು ಪರ್ಸ್ ಎತ್ಕೊಂಡು ಬರ್ತಾಳೆ. ಮೀನಾ ಕನಕ ಅರುಣ್ ಎಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೋ ಅಂತ ಭಯ ಪಟ್ಕೊಂಡಿರ್ತಾಳೆ. ಸರಿ ಟೈಮ್ ಆಯಿತು, ನಾನು ಮನೆಗೆ ಹೋಗ್ಬೇಕು ಅಂತ ಕನಕ ಹೇಳ್ತಾಳೆ. ನಾನು ಬಿಟ್ಕೊಡ್ತೀನಿ ಅಂತಾನೆ ಅರುಣ್. ನಾನು ಆಟೋದಲ್ಲಿ ಹೋಗ್ತೀನಿ ಅಂತಾಳೆ ಕನಕ. ಅಕ್ಕನ ಜೊತೆ ಹೇಳ್ಬಿಡಿ ಅಂತಾಳೆ. ಅರುಣ್ ಆಟೋ ಹತ್ರ ಹೋಗ್ಬಿಟ್ಟು, ನಾನು ಟ್ರಾಫಿಕ್ ಪೊಲೀಸ್, ಇವ್ರನ್ನ ಹುಷಾರಾಗಿ ಮನೆ ಹತ್ರ ಬಿಟ್ಬಿಡಿ ಸರಿನಾ ಅಂತ ಹೇಳ್ತಾನೆ. ಮೀನಾ ಹೊರಗಡೆ ಬಂದು ನೋಡ್ತಾಳೆ, ಕನಕ ಅಲ್ಲಿರಲ್ಲ. ನಾನೇನು ಹೊರಡ್ತೀನಿ ಅಂತ ಹೇಳಿ ಅರುಣ್ ಕಡೆ ನೋಡಿದೆ ಸುಮ್ಮನೆ ಹೊರಡ್ತಾಳೆ. ಅರುಣ್ ಸೂರ್ಯ ಒಬ್ರಿಗೊಬ್ರು ನೋಡ್ಕೋತಾರೆ. ಮೀನಾ ದೂರದಿಂದನೇ ನೋಡ್ತಾಳೆ. ಅರುಣ್ ಸೂರ್ಯನ ನೋಡ್ತಾ ಅವನ ಪಾಡ್ಗವ್ನು ಹೋಗ್ತಾನೆ. ಮೀನಾ ಓಡ್ ಬಂದು ಸೂರ್ಯನ ಹತ್ರ, ಯಾಕ್ರಿ ಏನಾಯ್ತು, ಯಾಕೆ ಈ ಥರ ಇದ್ದೀರಾ ಅಂತ ಕೇಳ್ತಾಳೆ. ಎಲ್ಲೋದ್ರೂ ಇವನೇ ಸಿಗ್ತಾನೆ, ಆ ಅರುಣ್ ಇಲ್ಲೇ ಇದ್ದಾನೆ ಅಂತಾನೆ. ರೋ ಅಂತ ಮೀನಾ ಹೇಳ್ತಿರುವಾಗ ಯಾವುದೋ ಕೇಸ್ ವಿಶ್ವಾಗಿ ಇಲ್ಲೇ ಬಂದಿರಬೇಕು, ಪೊಲೀಸ್ ತಾನೆ, ಅವನಿಗೆ ಬೇರೆ ಏನು ಕೆಲಸ ಇರುತ್ತೆ ಅಂತಾನೆ. ಸರಿ ನೀನು ಬೇಗ ಅಮ್ಮನ ಮನೆಗೆ ನಡಿ, ಅಲ್ಲಿ ಎಲ್ಲರೂ ನಮಗೋಸ್ಕರ ಕಾಯ್ತಿರ್ತಾರೆ, ನೀನು ಮೊದಲು ಹೊರಡು, ನಾನು ಕಾರ್ ತಗೊಂಡು ಬರ್ತೀನಿ ಅಂತಾನೆ ಸೂರ್ಯ. ಸರಿ ಅಂತಾಳೆ ಮೀನಾ. ಈ ಕಡೆ ಕುಸುಮ ಮನೆಗೆ ಎಲ್ಲರೂ ಬರ್ತಾರೆ. ಅಕ್ಕ ಏನಕ್ಕ ಮಂಜ ಪಾಸ್ ಆಗಿರೋದಕ್ಕೆ ಎಲ್ರನ್ನೂ ಕರೆದು ಊಟ ಹಾಕ್ತಿದ್ದೀರಾ, ಸೂರ್ಯನಂತ ಅಳಿಯನ್ ಪಡೆಯೋಕ್ಕೆ ನೀವು ತುಂಬ ಪುಣ್ಯ ಮಾಡಿದ್ರಿ ಅಂತ ಹೇಳ್ತಿರ್ತಾರೆ. ಹೌದು, ನಾವೇನೋ ಬೇಡ ಅಂತ ಹೇಳಿದ್ವಿ, ಆದರೆ ಅಳಿಯಂದ್ರು ಅವ್ರ ಖುಷಿಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತಾಳೆ. ಮಂಜ ಬಂದು ಎಲ್ಲರನ್ನೂ ಊಟಕ್ಕೆ ಕರೀತಾನೆ. ಆಗ ಕುಸುಮ ಅವರು, ಏ ಮಂಜ ಬಾಯ್ಲಿ, ಮೊದಲು ದೃಷ್ಟಿ ತೆಗಿಬೇಕು ಅಂತಾರೆ. ಪಾಸಾಗಿರೋದಕ್ಕೆ ದೃಷ್ಟಿ ತೆಗಿತೀಯೇನಮ್ಮ ಅಂತಾನೆ ಮಂಜ. ಅದಕ್ಕಲ್ವೋ, ಮೊದಲು ನಮ್ಮ ಅಳಿಯಂದ್ರಿಗೆ ತೆಗಿಬೇಕು, ಎಲ್ಲರ ದೃಷ್ಟಿನೂ ಅವ್ರ ಮೇಲೆ ಇದೆ ಅಂತಾಳೆ. ಮೊದಲು ಈ ಕನಕ ಎಲ್ಲಿಗೋದ್ಲು, ಇಷ್ಟೊಂದೆಲ್ಲ ಕೆಲಸ ಇದೆ, ಕನಕ ಕನಕ ಎಲ್ಲಿದೀಯಾ ಬಾ ಅಂತಾರೆ. ಕನಕ ರೂಮಿಂದ ಆಚೆ ಬರ್ತಾಳೆ. ಇಷ್ಟೊಂದು ಕೆಲಸ ಇದೆ, ಏನೇ ಮಾಡ್ತಿದೀಯಾ ಅನ್ನಬೇಕಾದ್ರೆ ಆ ಮನೆ ಓನರ್ ಬರ್ತಾರೆ. ಮಂಜನ್ಗೆ ಕಂಗ್ರೆಟ್ಸ್ ಹೇಳ್ತಾರೆ. ಏನಮ್ಮ ಕನಕ, ಕೆಲ್ಸಕ್ಕೆ ಹೋಗಕ್ಕೆ ಶುರು ಮಾಡಿದ್ಮೇಲೆ ನಿನ್ನನ್ನು ನಾವ್ಯಾರೂ ನೋಡೇ ಇಲ್ಲ, ಸರಿ ಮುಖ ಯಾಕೆ ಬಾಡ್ಕೊಂಡಿದೆ ಅಂತ ಕೇಳ್ತಾರೆ. ಹಾಗೇನೂ ಇಲ್ಲ ಅಂತ ಕನಕ ಹೇಳುವಾಗ, ಎಲ್ಲ ಗೊತ್ತಿದೆ ಅಮ್ಮ, ಎಲ್ಲ ನಿನ್ನ ಮದುವೆ ಬಗ್ಗೆ ತಾನೇ, ನೀನು ನೋಡಿದ್ರೆ ಪ್ರೀತಿ ಮಾಡಿದ್ಯಾ, ನೀನು ಪ್ರೀತಿ ಮಾಡಿರೋ ಹುಡ್ಗನಿಗೂ ಸೂರ್ಯನಿಗೂ ಆಗೋಲ್ಲ, ಇದೇ ತಾನೇ ಸಮಸ್ಯೆ ಅಂತ ಕೇಳ್ತಾರೆ. ಅಮ್ಮ ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ಸೂರ್ಯ ತುಂಬ ಒಳ್ಳೆಯವನು, ಸೂರ್ಯನ ಮನಸ್ಸು ಕರ್ಗುತ್ತೆ, ನಿಮ್ಮ ತಂದೆ ದೇವರಿದ್ದಾಗೆ ಎಲ್ಲನೂ ಒಳ್ಳೇದಾಗುವಾಗ ಮಾಡ್ತಾರೆ ಅಂತಾರೆ. ಆಗ ಕುಸುಮ ಅವರು, ಅಣ್ಣ ಮೇಲೆ ಎಲ್ರಿಗೋಸ್ಕರ ಅಡುಗೆ ಮಾಡಿಸಿದೆ, ನೀವು ಊಟಕ್ಕೆ ನಡೀರಿ ಅಂತಾರೆ. ಅವರು ಹೋದ ನಂತರ ಮಂಜ ಬಂದ್ಬಿಟ್ಟು, ಏನಮ್ಮ ಎಲ್ಲರ ದೃಷ್ಟಿನೂ ಬಾವನ ಮೇಲೆ ಇದೆ, ಎಲ್ಲರೂ ಬಾವನ ಬಗ್ಗೆನೇ ಮಾತಾಡ್ತಾರೆ, ಬಾವನ್ಗೆ ಜಾಸ್ತಿ ದೃಷ್ಟಿನೇ ತೆಗಿಬೇಕು ಅಂತಾನೆ. ಅಷ್ಟರಲ್ಲಿ ಸೂರ್ಯ ಮೀನಾ ಅಲ್ಲಿಗೆ ಬರ್ತಾರೆ. ಅಮ್ಮ ಅಕ್ಕ ಬಾವ ಬರ್ತಿದ್ದಾರೆ ಅಂತಾನೆ. ಸೂರ್ಯ ಮಂಜನ್ಗೋಸ್ಕರ ಬಟ್ಟೆ, ಹಣ್ಣು, ಸ್ವೀಟ್ಸು ಎಲ್ಲ ತಗೊಂಡು ಬಂದಿರ್ತಾನೆ. ಇದೆಲ್ಲ ಏನಕ್ಕೆ ಹೇಳಿ ಅಂದ್ರೆ ಅಂತಾರೆ ಕುಸುಮ. ಅಯ್ಯೋ ಅತ್ತೆ, ಇದೆಲ್ಲ ಬೇಕು ಅತ್ತೆ, ಕನಕ ಪಾಸಾದಾಗ ಇದನ್ನೆಲ್ಲ ಮಾಡೋಕ್ಕಾಗ್ಲಿಲ್ಲ, ಅವಳಿಗೆ ಮದುವೆಗೆ ಎಲ್ಲನೂ ಸೇರಿಸಿ ಒಟ್ಟಿಗೆ ಮಾಡೋದು. ಸೂರ್ಯ ಹಾಗಂತಿರುವಾಗಲೇ ಕನಕ ಮೀನಾಗೆ ಒಂಥರ ಆಗುತ್ತೆ. ಅಮ್ಮ ಎಲ್ಲರೂ ಬಂದಿದ್ದಾರಾ ಅಂತ ಮೀನಾ ಕೇಳ್ತಾಳೆ. ಎಲ್ಲರೂ ಮಹಡಿ ಮೇಲಿದ್ದಾರೆ, ನಿಮ್ಮ ಅಪ್ಪನ ಫೋಟೋ ಹತ್ರ ದೀಪ ಹಚ್ಚಿ ಕೈ ಮುಗಿದು ಎಲ್ಲನೂ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ ಕುಸುಮ. ಮೀನಾ ದೀಪ ಹಚ್ಚಿ, ಅಪ್ಪ ಕನಕ ಜೀವನ ಚೆನ್ನಾಗಿರ್ಲಿ ಅಂತ ಹೀಗೆ ಮಾಡಿಬಿಟ್ಟೆ, ಏನಾದರೂ ತಪ್ಪಿಗಿದ್ರೆ ಕ್ಷಮಿಸ್ಬಿಡಿ, ನೀವೇ ಅವಳನ್ನ ಕಾಪಾಡಬೇಕು ಅಂತ ಕೇಳ್ಕೊತಾಳೆ. ಆಗ ಸೂರ್ಯ, ಮಾವನ ಜೊತೆ ನಾನು ಮಾತೇ ಆಡಲಿಲ್ಲ, ಅವ್ರ ವಾಯ್ಸ್ ಹೇಗಿದೆ ಅಂತ ನನಗೆ ಗೊತ್ತೇ ಇಲ್ಲ, ಅವ್ರು ಇರಬೇಕಾಗಿತ್ತು ಅಂತ ಸೂರ್ಯ ಹೇಳ್ತಾನೆ. ಅವ್ರು ಇದ್ದಿದ್ರೆ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಿದ್ರು ಅಳಿ ಅಂದರೆ ನಿಮ್ಮನ್ನ, ಅವ್ರು ಏನು ಅನ್ಕೊಂಡಿದ್ರು ಎಲ್ಲ ಒಳ್ಳೇದೇ ಆಗ್ತಿದೆ, ಇದನ್ನೆಲ್ಲ ನೋಡೋಕ್ಕೆ ಅವ್ರು ಇರಬೇಕಾಗಿತ್ತು ಅಂತ ಕುಸುಮ ಅಳ್ತಿರ್ತಾರೆ. ಅತ್ತೆ ಅತ್ತೆ ಯಾಕೆ ಈ ಥರ ಅಳ್ತಿದ್ದೀರಾ, ಮಾವ ಇಲ್ಲೇ ಇದ್ದಾರೆ, ನೀವೆಲ್ಲರೂ ಸಂತೋಷವಾಗಿರ್ಬೇಕು ಅಂತ ಹೇಳಿ ಏನು ಕನಕ ಅಂತ ಜೋರಾಗಿ ಹೇಳ್ತಾನೆ. ಕನಕ ಬೆಚ್ಚ ಬೀಳ್ತಾಳೆ. ಹೌದು ಬಾವ ಅಂತ ಹೇಳ್ತಾಳೆ. ಸರಿ ಎಲ್ಲರೂ ಬನ್ನಿ, ಮೇಲೆ ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ ಅಂತ ಸೂರ್ಯ ಎಲ್ಲರನ್ನು ಕರ್ಕೊಂಡು ಹೋಗ್ತಾನೆ. ಎಲ್ಲರೂ ಬಂದಿದ್ದೀರಾ, ಕ್ಷಮೆ ಇರಲಿ, ನಾನು ಬರೋದು ಸ್ವಲ್ಪ ತಡ ಆಗ್ಬಿಡ್ತು, ಬನ್ನಿ ಬನ್ನಿ ಎಲ್ಲರೂ ಊಟ ಮಾಡಿ ಅಂತ ಊಟ ಬಡ್ಸೋಕೆ ಶುರು ಮಾಡ್ತಾರೆ. ಕನಕ ಭಯ ಪಟ್ಕೊಂಡು ಸೈಡಿಗೆ ಹೋಗ್ತಾಳೆ. ಮೀನಾ ಬಂದು ಯಾಕೆ ಕನಕ ಎಲ್ಲಿ ನಿಂತಿದೀಯಾ ಅಂತ ಕೇಳ್ತಾಳೆ. ಅಕ್ಕ ಭಯ ಆಗ್ತಿದೆ ಅಕ್ಕ, ಭಾವ ನೋಡಿದ್ರೆ ಪದೇ ಪದೇ ನನ್ನ ಮದುವೆ ಬಗ್ಗೆನೇ ಮಾತಾಡ್ತಿದ್ದಾರೆ ಅಂತಾಳೆ. ಭಯ ಪಟ್ಕೊಂಡು ಈ ಥರ ಇರೋದು ಸರಿ ಇಲ್ಲ ಕನಕ, ಏನು ನಡೆಯುತ್ತೋ ನಡೀಲಿ, ನೀನು ಸಹಜವಾಗೇ ಇರು ನಡಿ ಅಂತೇಳಿ ಕರ್ಕೊಂಡು ಬರ್ತಾಳೆ ಮೀನಾ. ಎಲ್ಲರೂ ಬಂದಿದ್ದೀರಾ, ಸ್ವಲ್ಪ ತಡ ಆಯಿತು ಕ್ಷಮಿಸ್ಬಿಡಿ, ಎಲ್ಲರೂ ಊಟಕ್ಕೆ ಬನ್ನಿ ಅಂತ ಸೂರ್ಯ ಎಲ್ರ ಜೊತೆ ಮಾತಾಡ್ಕೊಂಡು ಎಲ್ರೂ ಕರೆದು ಊಟಕ್ಕೆ ಬಡಿಸ್ತಿರ್ತಾನೆ. ಮೀನಾ ಯಾರಿಗೂ ಯಾವುದಕ್ಕೂ ಕೊರತೆ ಆಗಬಾರ್ದು ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ನಮ್ಮ ಮನೇಲಿ ಇಬ್ರು ಡಿಗ್ರಿ ತಗೊಂಡಿದ್ದಾರೆ, ಈಗ ನಿಮ್ಮ ಮನೇಲಿ ಇಬ್ರು ಡಿಗ್ರಿ ತಗೊಂಡಿದ್ದಾರೆ. ಅಯ್ಯೋ ಅಳಿ ಅಂದ್ರೆ ಮೀನಾ ಕೂಡ ತುಂಬ ಚೆನ್ನಾಗಿ ಓದ್ತಿದ್ಲು, ಅವ್ರು ಹೋದ್ಮೇಲೆ ನನಗೆ ಕಷ್ಟ ಆಗಬಾರ್ದು ಅಂತ ಓದೋದನ್ನ ನಿಲ್ಲಿಸಿ ನನ್ನ ಜೊತೆ ಕೆಲಸದಲ್ಲಿ ಕೈ ಜೋಡಿಸಿದ್ಲು ಅಂತಾರೆ ಕುಸುಮ. ಅತ್ತೆ ಓದೋದು ಮುಖ್ಯನೇ, ಆದರೆ ಮೀನಾ ಓದೋದಿಲ್ದೇನೆ ಹೂ ಡೆಕೋರೇಷನ್ ಎಲ್ಲ ಮಾಡ್ತಿದ್ದಾಳಲ್ಲ, ಮೀನಾ ಫ್ಲವರ್ ಮರ್ಚೆಂಟ್ ಅಂತ ಹೆಸರು ತಗೊಂಡಿದ್ದಾಳಲ್ಲ ಅಂತಾನೆ. ಈ ಥರನೇ ಅವಳು ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ದೊಡ್ಡ ವ್ಯಕ್ತಿ ಆಗ್ತಾಳೆ ಮುಂದೆ, ಆಗ ಎಲ್ರೂ ಕರೆದು ದೊಡ್ಡ ಮಟ್ಟದಲ್ಲಿ ಊಟ ಹಾಕ್ಬೋದು. ಅವಳು ಗೆದ್ರೆ ನಾನು ಗೆದ್ದಂಗಲ್ವೇನತ್ತೆ ಅಂತಾನೆ. ಅದ್ ಬಿಡಿ ಅತ್ತೆ, ನನಗೂ ಎರಡು ಕಾರ್ ತಗೊಳ್ಳೋ ಹಾಗೆ ಮಾಡಿದಾಳೆ, ಎರಡು ಕಾರ್ ಓನರ್ ನಾನೀಗ, ಮುಂದೆ ಟ್ರಾವೆಲ್ಸ್ ಕಂಪ್ನಿ ಓನರ್ ಆಗಬೇಕು ಅನ್ನೋದೇ ಅವಳ ಆಸೆ. ನೀವು ಅನ್ಕೊಂಡಂಗೆ ನಾವು ಒಳ್ಳೆ ಸ್ಥಾನದಲ್ಲಿ ಇರ್ತೀವಿ ಅತ್ತೆ ಅಂತ ಅಂತಿರ್ತಾನೆ ಸೂರ್ಯ. ಎಲ್ಲರೂ ಸೇರಿ ಎಲ್ರಿಗೂ ಊಟ ಬಡಿಸ್ತಾರೆ. ಆಗ ಮನೆ ಓನರ್ ಬಂದು ಮದುವೆ ಊಟದ ಥರ ಅಡುಗೆ ಮಾಡಿಸಿದೀಯಪ್ಪ, ಊಟ ತುಂಬ ಚೆನ್ನಾಗಿತ್ತಪ್ಪ ಅಂತಾರೆ. ನೀನು ಮನೆಗೆ ಒಳ್ಳೆ ಅಳಿಯ ಅಂತ ನಿರೂಪಿಸ್ಬಿಟ್ಟೆಯಪ್ಪ ಅಂತ ಹೇಳ್ತಿರ್ತಾರೆ. ನಾವು ಇಷ್ಟೆಲ್ಲ ಮಾಡಬೇಕಾದ್ರೆ ನೀವೇ ಕಾರಣ ಅಂತ ಮೀನಾ ಹೇಳ್ತಾಳೆ. ನಾನೇಗಮ್ಮ ಕಾರಣ ಆಗ್ತೀನಿ ಅಂತ ಮನೆ ಓನರ್ ಹೇಳ್ತಾರೆ. ನಾವಿರೋ ಮನೆನ ಖಾಲಿ ಮಾಡಿಸಿ ಬೇರೆ ಯಾರಿಗಾದ್ರೂ ಬಾಡಿಗೆ ಕೊಟ್ಟಿದ್ರೆ ಇನ್ನೂ ತುಂಬ ದುಡ್ಡು ಬರ್ತಿತ್ತು ನಿಮಗೆ. ಅದನ್ನೆಲ್ಲ ಬಿಟ್ಟು ಇಷ್ಟು ವರ್ಷ ಆದರೂ ಆ ಮನೆನ ನಮಗೋಸ್ಕರನೇ ಬಿಟ್ಟಿದ್ದೀರಾ. ಮೀನಾ ಹಾಗಂತಿರುವಾಗಲೇ ಮನೆ ಓನರು ಇದರಲ್ಲಿ ದೊಡ್ಡ ವಿಷಯ ಏನಮ್ಮ ಇದೆ ಅಂತಾರೆ. ಇದರಲ್ಲಿ ತುಂಬ ದೊಡ್ಡ ವಿಷಯ ಇದೆ ಸರ್, ಬೇರೆ ಯಾರಿಗಾದರೂ ಬಾಡಿಗೆ ಕೊಡ್ತಾ ಇದ್ರೆ ವರ್ಷ ವರ್ಷ ನಿಮಗೆ ಬಾಡಿಗೆ ಜಾಸ್ತಿ ಬರ್ತಿತ್ತಲ್ಲ ಅಂತಾನೆ ಸೂರ್ಯ. ಅದೆಲ್ಲ ಸರಿನಪ್ಪ ಸೂರ್ಯ, ಈ ಕುಟುಂಬಕ್ಕೆ ನೀನು ತುಂಬ ಒಳ್ಳೇದು ಮಾಡ್ತಿದ್ಯಾ, ಆದರೆ ಕನಕ ವಿಷಯದಲ್ಲಿ ನೀನು ಯಾಕೋ ಸರಿಯಾಗಿ ಅರ್ಥ ಮಾಡ್ಕೋತಿಲ್ಲ ಅಂತಾರೆ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಸ್ವಲ್ಪನಾದರೂ ಬಿಟ್ಕೊಡ್ಬಾರ್ದಿತ್ತಲ್ವಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ ಸಾಂಬಾರು ತಿಂದ್ರಿ ಅಲ್ವಾ ಸರ್ ಅಂತ ಕೇಳ್ತಾನೆ. ಚೆನ್ನಾಗಿತ್ತಲ್ಲಪ್ಪ ಅಂತ ಹೇಳ್ತಾರೆ ಅವರು. ಸರ್ ಸಾಂಬಾರ್ಗೆ ಉಪ್ಪು ಖಾರ ಹುಳಿ ಎಲ್ಲ ಸರಿಯಾಗಿದ್ರೆ ತಾನೇ ತಿನ್ನೋಕ್ಕಾಗೋದು, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅದನ್ನೇನಾದರೂ ತಿನ್ನೋಕ್ಕಾಗುತ್ತಾ ಸರ್? ಅದನ್ನು ತಿನ್ನೋಕೆ ಹಿಂದೆ ಮುಂದೆ ನೋಡ್ತೀವಿ. ಇದು ಜೀವನ ಸರ್, ಒಂದು ಹುಡುಗಿ ಜೀವನ, ಅವಳಿಗೆ ಒಳ್ಳೆ ಜೀವನನ ಕಟ್ಕೊಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಕನಕಗೋಸ್ಕರ ಒಬ್ಬ ಒಳ್ಳೆ ಹುಡುಗನ್ನೇ ಹುಡುಕ್ತೀನಿ ಅಂತಾನೆ ಸೂರ್ಯ. ಕನಕ ಆಸೆ ಪಟ್ಟಿದ್ದಾಳಲ್ಲಪ್ಪ ಅಂತಾರೆ ಓನರು. ಆಸೆ ಪಡ್ತಾಳೆ ಸರ್, ಆದರೆ ಅವಳು ಚಿಕ್ಕ ಹುಡುಗಿ, ಅವಳು ಇನ್ನು ಮಗುವಿನ ಥರ ಕತ್ತಿನೇ ಬೇಕು ಅಂತ ಆಸೆ ಪಡ್ತಾಳೆ. ಹಾಗಂತ ಕತ್ತಿನ ಅವಳ ಕೈ ಕೊಟ್ಬಿಡೋಕ್ಕಾಗುತ್ತಾ? ಸೂರ್ಯ ಹಾಗಂತಿರುವಾಗಲೇ ಓನರು, ನೀನು ಹೇಳ್ತಿರೋದೆಲ್ಲ ವಾಸ್ತವನಪ್ಪ, ಆದರೆ ಇದರಲ್ಲಿ ನೀನು ಸ್ವಲ್ಪ ಯೋಚನೆ ಮಾಡಬೇಕು. ಈಗೆಲ್ಲ ಲವ್ ಮಾಡಿದವರು ಮನೇಲಿ ಹೇಳ್ದೆ ಕೇಳದೆ ಓಡೋಗಿ ಮದುವೆ ಆಗ್ತಾರೆ. ನನಗೆ ಗೊತ್ತಿರೋ ಒಬ್ಬ ಹುಡುಗಿನೂ ಸಹ ಹಾಗೆ ಮಾಡ್ತು, ಮನೇಲಿ ಹೇಳ್ದೆ ಕೇಳದೆ ಮದುವೆ ಆಯಿತು. ಇಂಥ ವಯಸ್ಸಲ್ಲಿ ಇದೆಲ್ಲ ಸಹಜ ಅಲ್ವೇನಪ್ಪ ಅಂತ ಹೇಳ್ತಾರೆ. ಆಗ ಸೂರ್ಯ, ಸರ್ ಮತ್ತೊಬ್ಬ ಹುಡುಗಿ ಬಗ್ಗೆ ಹೇಳ್ಬೇಡಿ, ಇದು ನಮ್ಮನೆ ಹುಡುಗಿ, ಇದು ಗೋಲ್ಡ್ ಇದ್ದಂಗೆ ಒಳ್ಳೆ ಹುಡುಗಿ ಸರ್ ಇದು, ನನಗಿಷ್ಟ ಇಲ್ಲ ಅಂತ ಒಂದು ಮಾತು ಹೇಳಿದ್ದಕ್ಕೆ ಅವನೇ ಬೇಡ ಅಂತ ಬಂದವಳು. ನಮ್ಮನೆ ಹುಡುಗಿ ಬಗ್ಗೆ ಹಾಗೆಲ್ಲ ಮಾತಾಡಬೇಡಿ ಸರ್, ಕನಕ ಇಲ್ಲಿಗೆ ಬಾಯ್ಲಿ ಅಂತ ಸೂರ್ಯ ಕರೀತಾನೆ. ಏನು ಹೇಳಿ ಬಾವ ಅಂತ ಕನಕ ಬರ್ತಾಳೆ. ಸರ್ಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ ಅನ್ಸುತ್ತೆ. ನಾನು ಒಳ್ಳೆ ಹುಡುಗನ್ನ ನೋಡಿ ಮದುವೆ ಮಾಡ್ತೀನಿ ನಿನಗೆ ಅಂತ ನಂಬಿಕೆ ಇದೆ ಅಂತ ಹೇಳು ಅಂತಾನೆ. ನಾನು ನೋಡೋ ಹುಡುಗನ್ನ ತಾನೇ ನೀನು ಮದುವೆ ಆಗೋದು ಅಂತ ಕೇಳ್ತಾನೆ. ಆಗ ಕನಕ ತನಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ನ ನೆನ್ಸ್ಕೊತಾಳೆ. ಇವರು ಯಾರ್ದೋ ಮನೆ ಹುಡುಗಿ ಓಡೋಗಿ ಮದುವೆ ಆಯ್ತಂತೆ, ನೀನು ಹಾಗೇನೆ ಅಂತ ಹೇಳ್ತಿದ್ದಾರೆ ಇವರು. ನಾನು ಆ ಥರ ಎಲ್ಲ ಮಾಡೋಲ್ಲ ಅಂತ ಹೇಳು ಕನಕ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ಕನಕ ಅಳ್ತಿರ್ತಾಳೆ. ಯಾಕೆ ಕನಕ ಅಳ್ತಿದೀಯಾ ಅಂತ ಸೂರ್ಯ ಕೇಳ್ತಾನೆ. ಅವಳೇನು ಮಾತಾಡದೇ ಇರುವಾಗ ಮೀನಾ, ನೀವು ಅವಳನ್ನ ಹೊಗಳಿ ಮಾತಾಡ್ತಿದ್ರಲ್ಲ ಅದಕ್ಕೆ ಅಳ್ತಿದ್ದಾಳೆ ಅಂತಾಳೆ. ನೋಡಿ ಸರ್, ನಮ್ಮನೆ ಹುಡುಗಿ ಹೇಗೆ ಅಂತ ಕೇಳ್ತಾನೆ. ಕನಕ ಏನೋ ಒಳ್ಳೆ ಹುಡುಗಿನಪ್ಪ ಆದರೆ ಅಂತ ಓನರ್ ಹೇಳಕ್ ಬರ್ತಾರೆ. ನೀವು ಸುಮ್ಮನಿರಿ ಸರ್, ನಾನು ಅವಳಿಗೆ ಒಳ್ಳೆ ಹುಡುಗನೇ ನೋಡಿ ಮದುವೆ ಮಾಡ್ತೀನಿ ಅಂತಾನೆ ಸೂರ್ಯ. ಕನಕ ಕಡೆ ನೋಡಿ, ನಮ್ಮ ಬಾಬಾ ಒಳ್ಳೆ ಹುಡುಗನೇ ತೋರಿಸ್ತಾರೆ, ಅವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳು ಅಂತಾನೆ. ಅಳಿ ಅಂದ್ರು ಹೇಳ್ತಿದ್ದಾರಲ್ಲ ಹೇಳು ಅಂತ ಕುಸುಮ ಹೇಳ್ತಾರೆ. ಆಗ ಕನಕ ಏನು ಹೇಳ್ದೆ ಅಳ್ತಾ ಓಡೋಗ್ತಾಳೆ. ದಯವಿಟ್ಟು ನೀವೇನು ತಪ್ಪಾಗಿ ತಿಳ್ಕೊಬೇಡಿ, ಅವಸರದಲ್ಲಿ ಏನೋ ಮಾತಾಡ್ಬಿಟ್ಟಿದ್ದಾರೆ ಅಂತ ಕುಸುಮ ಕೇಳ್ಕೊತಾರೆ. ಆಗ ಮನೆ ಓನರ್ ಹೆಂಡ್ತಿ ಮನೆ ಓನರ್ಗೆ, ಏನಕ್ಕೆ ನೀವು ಈ ಥರ ಎಲ್ಲ ವಾದ ಮಾಡ್ತೀರಾ, ಅವ್ರ ಮನೆ ಹುಡುಗಿ ಮೇಲೆ ಅವ್ರಿಗೆ ನಂಬಿಕೆ ಇದೆ, ನೀವು ಈ ಥರ ಎಲ್ಲ ಮಾತಾಡೋದು ಸರಿ ಇಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೀನಾ ಸೂರ್ಯನೇ ಹೇಳ್ಕೊ ಹೋಗಿ, ನೀವ್ಯಾಕೆ ವಾದ ಮಾಡ್ತಿದ್ದೀರಾ ಆ ಥರ ಅಂತ ಕೇಳ್ತಾಳೆ. ನಾನೇನು ವಾದ ಮಾಡ್ತಿರ್ಲಿಲ್ಲ ಮೀನಾ, ಇರೋದನ್ನೇ ಹೇಳ್ತಿದ್ದೆ. ಕನಕ ಏನೋ ಗೊತ್ತಿಲ್ಲದೆ ಲವ್ ಮಾಡ್ಬಿಟ್ಟಿದ್ದಾಳೆ ಅಂತಾನೆ. ಹಾಗಾದರೆ ಲವ್ ಮಾಡೋದೇ ತಪ್ಪ ಅಂತಾಳೆ ಮೀನಾ. ನಾನು ತಪ್ಪು ಅಂತ ಹೇಳ್ತಿಲ್ಲ, ಅವಳು ಲವ್ ಮಾಡೋಕ್ಕೆ ಆಯ್ಕೆ ಮಾಡ್ಕೊಂಡಿದ್ದಾಳಲ್ಲ ಅದು ತಪ್ಪು ಅಂತ ಹೇಳ್ತಿದ್ದೀನಿ ಅಂತಾನೆ.
ನಾವು ಅವಳನ್ನು ತಡೆದಿದ್ದು ಸಾಕು ಅಂತಾಳೆ ಮೀನಾ. ಏನೋ ಆಗಿದೆ ಅನ್ನೋ ಥರ ಮಾತಾಡ್ತಿದೀಯಲ್ಲ ಮೀನಾ.
ಕನಕ ಕೂಡ ನನ್ನ ಮಾತು ಕೇಳ್ತಾಳೆ, ನೀನೇ ಕೇಳ್ತಿಲ್ಲ ಅಂತಾನೆ ಸೂರ್ಯ. ಅದೆಲ್ಲ ಏನೂ ಇಲ್ಲ ರೀ, ಇನ್ಮೇಲೆ ನೀವು ಇದ್ರ ಬಗ್ಗೆ ಮಾತಾಡಬಾರ್ದು ಅಂತಾಳೆ ಮೀನಾ. ನಾನೆಲ್ಲಿ ಮಾತಾಡಿದೆ, ಎಲ್ಲರೂ ಸೇರಿ ನೀವೇ ಮಾತಾಡಿದ್ದು ಅಂತಾನೆ ಸೂರ್ಯ. ಸರಿ, ನೀನು ಊಟ ಮಾಡ್ತಾಯಿದ್ರು ನಾನು ಈಗಲೇ ಬಂದ್ಬಿಡ್ತೀನಿ ಅಂತಾನೆ. ಎಲ್ಲಿಗೆ ಹೋಗ್ಬೇಕು ನೀವು ಅಂತ ಮೀನಾ ಕೇಳ್ತಾಳೆ. ಪಕ್ಕದ ಏರಿಯಾಗೆ ಹೋಗಿದ್ದು ಬರ್ತೀನಿ ಅಂತಾನೆ. ವಿಶೇಷವಾದ ದಿನಗಳಲ್ಲಿ ನೀವೇನು ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಮೊದಲು ಊಟ ಮಾಡಿ ನಡೀರಿ ಅಂತ ಮೀನಾ ಕರ್ಕೊಂಡು ಹೋಗ್ತಾಳೆ. ಈ ಕಡೆ ಕನಕ ಅಳ್ತಿರ್ತಾಳೆ. ಕನಕ ಯಾಕೆ ಈ ಥರ ಅಳ್ತಿದೀಯಾ ಅಂತ ಮೀನಾ ಬಂದು ಕೇಳ್ತಾಳೆ. ನನಗೆ ತುಂಬ ಭಯ ಆಗ್ತಿದೆ ಅಕ್ಕ, ಬಾವುನ ಫೇಸ್ ಮಾಡೋಕ್ಕಾಗ್ತಿಲ್ಲ ಅಂತಾಳೆ ಕನಕ. ಎಲ್ಲ ಸರಿ ಹೋಗೋವರೆಗೂ ನೀನು ಸ್ವಲ್ಪ ಎಚ್ಚರಿಕೆಯಾಗಿರಬೇಕು ಕನಕ. ಮುಗ್ದೋಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಅಳ್ತಾ ಇದ್ರೆ ಏನೂ ಆಗೋಲ್ಲ. ಇನ್ಮೇಲೆ ನೀನು ತುಂಬ ಜಾಗ್ರತೆಯಾಗಿರಬೇಕು. ಅರುಣ್ ಕೆಲಸ ಮಾಡ್ತಿರೋ ಕಡೆ ಎಲ್ಲ ಹೋಗ್ಬಾರ್ದು, ಅಳ್ಬೇಡ ಕನಕ, ಸರಿನಾ ಅಂತ ಹೇಳ್ತಾಳೆ. ಸರಿ ಅಂತಾಳೆ ಕನಕ. ಸಾಕು ಬಾ, ಊಟ ಮಾಡ್ಬಾ ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಕಾಗೆ ಸುಬ್ಬನ ಆಫೀಸ್ನಲ್ಲಿ ಕಾಗೆ ಸುಬ್ಬನ್ಗೆ ರೋಹಿಣಿ ಬರ್ತಿದ್ದಾಳೆ ಅಂತ ಹೇಳ್ತಾರೆ. ಅಯ್ಯೋ ಅವಳು ಬಂದ್ಲಲ್ಲಪ್ಪ, ನಾನು ಎದ್ದೋಗು ಅಂತ ನೀನು ಹೇಳ್ತೀಯ ಅಲ್ವಾ, ನಾನೇ ಎದ್ದೋಗ್ತೀನಿ ಅಂತ ದಿನೇಶ ಹೇಳ್ತಿರ್ತಾನೆ. ಏಯ್ ಏನು ಮಾತಾಡದೆ ಎದ್ದೋಗಯ್ಯ ಅಂತ ಹೇಳ್ತಾನೆ ಕಾಗೆ ಸುಬ್ಬ. ದಿನೇಶ ಎದ್ದು ಸೀಕ್ರೆಟ್ ರೂಮ್ ಒಳಗೆ ಹೋಗ್ತಾನೆ. ರೋಹಿಣಿ ಒಳಗೆ ಬರ್ತಾಳೆ. ಬನ್ನಿ ರೋಹಿಣಿ. ಏನು ರೋಹಿಣಿ ದಿಢೀರಂತ ಈ ಕಡೆ ಹೇಳ್ದೆ ಬಂದ್ಬಿಟ್ಟಿದ್ದೀರಾ, ಏನಾಯ್ತು, ಏನಾದರೂ ಹೆಲ್ಪ್ ಬೇಕಿತ್ತಾ ಅಂತಾನೆ ಕಾಗೆ ಸುಬ್ಬ. ನಿನ್ನ ಮೇಲಿದ್ದ ನಂಬಿಕೆ ಎಲ್ಲ ಹೋಯ್ತು, ನಿನ್ನನ್ನು ನಂಬಿದ್ಕೆ ನಾನು ಮಾತು ಕೇಳಬೇಕಾಗಿ ಬಂತು. ಏನು ರೋಹಿಣಿ, ಏನು ಮ್ಯಾಟ್ರದು, ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ, ಮೊದಲು ಕೂತ್ಕೊಳ್ಳಿ ಅಂತಾನೆ. ನಾನಿಲ್ಲಿ ಕೂತ್ಕೊಳ್ಳೋಕೆ ಬಂದಿಲ್ಲ, ನನ್ನನ್ನು ಚೆನ್ನಾಗಿ ಏಮಾರಿಸ್ಬಿಟ್ಟೆಯಲ್ಲ ಅಂತಾಳೆ ರೋಹಿಣಿ.
ನಾನೇನು ಏಮಾರಿಸ್ದೆ ರೋಹಿಣಿ, ನನಗೊಂದು ಅರ್ಥ ಆಗ್ತಿಲ್ಲ ಅಂತಾನೆ ಕಾಗೆ ಸುಬ್ಬ. ನಾಟಕ ಮಾಡಬೇಡ, ಕದ್ದಿರೋ ಚಿನ್ನನ ನನಗೆ ಕೊಟ್ಟು ಒಂದು ಲಕ್ಷ ವಸೂಲಿ ಮಾಡಿದೀಯ ನನ್ನ ಹತ್ರ ಅಂತಾಳೆ. ಏನು ಹೇಳ್ತಿದ್ದೀರಾ ರೋಹಿಣಿ, ಕಳ್ತನ ಚಿನ್ನನ ನನಗೇನು ಅರ್ಥ ಆಗ್ತಿಲ್ಲ ಅಂತಾನೆ. ಬೇಡ ಸುಬ್ಬ, ಏನು ಗೊತ್ತಿಲ್ಲದೆ ಇರೋ ಹಾಗೆ ನಾಟಕ ಮಾಡಬೇಡ ಅಂತಾಳೆ. ನನಗಿರೋ ಸಮಸ್ಯೆ ಸರಿ ಹೋಗ್ಲಿ ಅಂತ ನಾನು ಆ ಚಿನ್ನನ ಕೊಂಡ್ಕೊಂಡಿದ್ದು. ಆ ಚಿನ್ನದಿಂದ ಎಲ್ಲರೂ ನನ್ನನ್ನು ಅಸಹ್ಯವಾಗಿ ನೋಡುವಾಗಾಯ್ತು. ನಮ್ಮನೆಯಲ್ಲೇ ನನ್ನನ್ನು ಎಲ್ಲರೂ ಕಳ್ಳಿ ಅನ್ನೋ ಥರ ನೋಡ್ತಿದ್ದಾರೆ ಅಂತಾಳೆ. ಮರ್ಯಾದೆಯಾಗಿ ನಂದು ಒಂದು ಲಕ್ಷನ ವಾಪಸ್ ಕೊಟ್ಬಿಡು ಅಂತ ಕೇಳ್ತಾಳೆ. ಆಗ ಕುಳಿತಿದ್ದಂಥ ಕಾಗೆ ಸುಬ್ಬ ಎದ್ದು ನಿಂತ್ಕೋತಾನೆ. ಏನಂದ್ರಿ, ಒಂದು ಲಕ್ಷನ ವಾಪಸ್ ಕೊಡ್ಬೇಕಾ ಅಂತಾನೆ. ಏನಕ್ಕೆ ಅಂತ ನನ್ನನ್ನೇ ಕೇಳ್ತಿದ್ಯಾ? ಕಳ್ತನ ಚಿನ್ನನ ನನಗೆ ಕೊಟ್ಬಿಟ್ಟೆ. ನಾನು ನಮ್ಮ ಅತ್ತೆನ ಸಮಾಧಾನ ಪಡಿಸೋಕ್ಕೋಸ್ಕರ ಆ ಚಿನ್ನನ ತಗೊಂಡೋದೆ. ನಮ್ಮತ್ತೆ ಆ ಚಿನ್ನದ ಚೈನ ಒಂದು ಫಂಕ್ಷನ್ಗೆ ಹಾಕೊಂಡೋಗಿ ಅಲ್ಲಿ ಆ ಚೈನ್ ಒರಿಜಿನಲ್ ಓನರ್ ಬಂದು ಅವರು ಅದನ್ನು ಗುರ್ತಿಡ್ದು ದೊಡ್ಡ ಸಮಸ್ಯೆನೇ ಆಗ್ಬಿಟ್ಟಿದೆ.
ಇದುವರೆಗೂ ನಮ್ಮತ್ತೆ ನನ್ನ ಮಧ್ಯೆ ಸ್ವಲ್ಪ ಮಾತ್ರ ಪ್ರಾಬ್ಲಮ್ ಇತ್ತು, ಹೇಗೋ ಕಾಂಪ್ರಮೈಸ್ ಮಾಡ್ಕೋತಿದ್ವಿ. ಆದರೆ ಈ ಚಿನ್ನದಿಂದ ಈಗ ನಮ್ಮತ್ತೆಗೆ ನನ್ನ ಮೇಲೆ ಕೋಪ ಇನ್ನೂ ಜಾಸ್ತಿನೇ ಆಗಿದೆ. ಮರ್ಯಾದೆಯಾಗಿ ನನ್ನ ದುಡ್ಡನ್ನ ನನಗೆ ಕೊಟ್ಬಿಡು ಅಂತಾಳೆ ರೋಹಿಣಿ. ಇರು ಇರು ರೋಹಿಣಿ, ಕಳ್ತನ ಚಿನ್ನನ ನಾನು ಯಾಕೆ ನಿನಗೆ ಕೊಡಲಿ? ನನಗೇನೆ ಬೇರೆ ಯಾರೋ ಒಬ್ರು ಕೊಟ್ಟರು, ನಾನು ಅದನ್ನು ನಿನಗೆ ಕೊಟ್ಟೆ. ಅವನು ಕಳ್ಳನ ಇಲ್ವಾ ಅಂತ ನನಗೆ ಗೊತ್ತಿರಬೇಕು ಅಂತಾನೆ. ಆಗ ರೋಹಿಣಿ, ನನ್ಗೆ ಆ ಕಥೆಯೆಲ್ಲ ಕೇಳೋ ಅವಶ್ಯಕತೆ ಇಲ್ಲ, ನನ್ನ ದುಡ್ಡನ್ನ ನನಗೆ ಕೊಟ್ಬಿಡು ಅಂತಾಳೆ. ಸರಿ ಕೂತ್ಕೊಳ್ಳಿ, ಆ ಚಿನ್ನ ಕೊಡಿ, ನಾನು ದುಡ್ಡು ಕೊಡ್ತೀನಿ ಅಂತಾನೆ. ಏನು ಚಿನ್ನ ಕೊಡ್ಬೇಕಾ ಅಂತಾಳೆ ರೋಹಿಣಿ. ಹೌದು, ನೀವು ಚಿನ್ನ ಕೊಟ್ರೆ ತಾನೇ ನಾನು ದುಡ್ಡು ಕೊಡೋದು ಅಂತಾನೆ ಕಾಗೆ ಸುಬ್ಬ. ನೀನೇ ಹಾಗಾದ್ರೆ ಆ ಚಿನ್ನನ ಕಳ್ತನ ಮಾಡಿರೋದು ಅಂತಾಳೆ ರೋಹಿಣಿ. ನೋಡು ರೋಹಿಣಿ, ನಿನ್ ಥರನೇ ನಾನು ಯಾಮಾರಿದ್ದೀನಿ, ನಾನೇನು ಕಳ್ತನ ಮಾಡೋಕೆ ಹೋಗಿಲ್ಲ ಅಂತಾನೆ ಕಾಗೆ ಸುಬ್ಬ. ನೀವು ಚಿನ್ನ ತಗೊಂಡು ಹೋದ್ಮೇಲೆ ದುಡ್ಡು ಕೊಟ್ಟೆ ತಾನೇ ವಾಪಸ್ ಕೊಡೋಕ್ಕಾಗೋದು ಅಂತಾನೆ. ನೋಡು ಸುಬ್ಬ, ನಾನು ನಿನ್ನ ಜೊತೆ ಜಗಳ ಮಾಡೋಕ್ಕಂತೂ ಬಂದಿಲ್ಲ, ಅದು ಇಂಟೆನ್ಷನ್ನು ನನಗಿಲ್ಲ. ನಾನೇ ತುಂಬ ನೊಂದು ಬಂದಿದ್ದೀನಿ. ಅಲ್ಲಿ ಎಂಥ ಪ್ರಾಬ್ಲಮ್ ಆಗಿದೆ ಗೊತ್ತಾ? ನಮ್ಮತ್ತೆನ ಅರೆಸ್ಟ್ ಮಾಡಿಬಿಡ್ತಿದ್ರು, ಅವರನ್ನ ನಾನು ಹೋಗಿ ಜೈಲಲ್ಲಿ ನೋಡಬೇಕಾಗಿತ್ತು. ಇಷ್ಟೆಲ್ಲ ನಡೆದಿದೆ. ಅಲ್ಲಿ ನಮ್ಮತ್ತೆ ನನ್ನನ್ನು ನನ್ನ ಗಂಡನ ಜೊತೆ ಜೀವನ ಮಾಡಕ್ ಬಿಡ್ತಿಲ್ಲ. ರೋಹಿಣಿ ಹಾಗಂತಿರುವಾಗ್ಲೇ ಕಾಗೆ ಸುಬ್ಬ, ಅದೆಲ್ಲ ಸರಿ, ನೀವು ಚಿನ್ನನ ಕೊಟ್ರೆ ತಾನೇ ನನ್ನ ದುಡ್ಡನ್ನ ವಾಪಸ್ ಕೊಡೋದು ಅಂತಾನೆ. ನೀವು ಚಿನ್ನ ಕೊಡದೆ ದುಡ್ಡನ್ನ ಹೇಗೆ ವಾಪಸ್ ಕೊಡೋಕ್ಕಾಗುತ್ತೆ? ಚಿನ್ನ ಕೊಡಿ, ದುಡ್ಡು ತಗೊಂಡೋಗಿ ಅಂತಾನೆ. ಆ ಚಿನ್ನದ ಚೈನು ಯಾರಿಗೆ ಸೇರ್ಬೇಕಾಗಿತ್ತೋ ಅವ್ರಿಗೆ ಸೇರಿದೆ, ಅದನ್ನ ಸ್ವಂತದವರೇ ಬಂದು ತಗೊಂಡೋದ್ರು. ಈಗ ಚೈನ್ ಕೊಡು ಅಂದ್ರೆ ನಾನೆಲ್ಲಿಂದ ತಂದ್ಕೊಡ್ಲಿ ಅಂತಾಳೆ ರೋಹಿಣಿ. ಅದಕ್ಕೆ ನಾನೇನು ಮಾಡಲಿ, ಚಿನ್ನ ಇಲ್ಲ ಅಂದ್ರೆ ದುಡ್ಡನ್ನ ನಾನೆಲ್ಲಿಂದ ತಂದ್ಕೊಡ್ಲಿ ಅಂತಾನೆ ಕಾಗೆ ಸುಬ್ಬ. ಆಗ ರೋಹಿಣಿ ಕೋಪ ಮಾಡ್ಕೊಂಡು, ಈಗ ನನ್ನ ದುಡ್ಡನ್ನ ಕೊಡ್ತೀಯಾ ಇಲ್ವಾ ಅಂತ ಕೇಳ್ತಾಳೆ. ಅದೇ ಹೇಳ್ತಿದ್ದೀನಲ್ಲ ರೋಹಿಣಿ, ಚಿನ್ನ ಕೊಡು, ದುಡ್ಡು ತಗೊಂಡೋಗು, ಹತ್ತೇ ನಿಮಿಷ ಅಂತಾನೆ. ಚಿನ್ನ ಇಲ್ಲದೆ ದುಡ್ಡು ಕೊಟ್ರೆ ನನಗೆ ತಾನೇ ಲಾಸು ಅಂತಾನೆ ಕಾಗೆ ಸುಬ್ಬ. ಪ್ಲೀಸ್ ಕಾಗೆ ಸುಬ್ಬ, ನನಗೆ ಖಂಡಿತ ಆ ದುಡ್ಡು ಬೇಕೇ ಬೇಕು. ಆ ದುಡ್ಡಿಲ್ಲದೆ ನಾನು ಮನೆಗೆ ಹೋದ್ರೆ ನಮ್ಮತ್ತೆ ನನಗೆ ಸ್ವಲ್ಪ ಸ್ವಲ್ಪನೇ ಟಾರ್ಚರ್ ಮಾಡೋಕೆ ಶುರು ಮಾಡ್ತಾರೆ. ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೋ ಪ್ಲೀಸ್ ಅಂತಾಳೆ. ನೀನು ಹೇಳೋದು ನನಗೆ ಅರ್ಥ ಆಗ್ತಿಲ್ಲ ರೋಹಿಣಿ, ಆದರೆ ನಾನು ಹೇಳೋದನ್ನು ಸ್ವಲ್ಪ ನೀನು ಅರ್ಥ ಮಾಡ್ಕೋ. ನೀನು ನನಗೆ ಚಿನ್ನ ಕೊಟ್ಬಿಡು, ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತಾನೆ. ಇಲ್ಲಾಂದರೆ ನನಗೆ ತಾನೇ ಲಾಸು, ನಾನೇ ಬಡ್ಡಿಗೆ ಬಿಡ್ತಿದ್ದೀನಿ. ಏನೋ ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಆದರೆ ಬಿಟ್ಬಿಡ್ಬೋದು, ಒಂದು ಲಕ್ಷ ಬಿಟ್ಬಿಡೋಕ್ಕಾಗುತ್ತಾ ಅಂತಾನೆ. ಹಾಗಾದರೆ ನೀನು ನನಗೆ ದುಡ್ಡು ಕೊಡೋಲ್ಲ ಅಂತ ಆಯಿತು ಅಂತಾಳೆ ರೋಹಿಣಿ. ಹೇಗೆ ದುಡ್ಡು ಕೊಡೋಕ್ಕಾಗುತ್ತೆ ರೋಹಿಣಿ, ಬಡ್ಡಿಗೆ ಮೀಟ್ರು ಬಡ್ಡಿ ತಗೊಳ್ಳೋ ನಾನು ಅಂತಾನೆ ಕಾಗೆ ಸುಬ್ಬ. ಸುಮ್ಮನೆ ದುಡ್ಡು ಕೊಟ್ಬಿಡೋಕ್ಕಾಗುತ್ತಾ, ನಾನು ಕಷ್ಟಪಡ್ತಿದ್ದೀನಿ ಅಂತಾನೆ. ಇದೆಲ್ಲ ನಂದೇ ತಪ್ಪು ಸುಬ್ಬ, ನೀನು ಸುಳ್ಳು ಹೇಳಿ ನನ್ನನ್ನೇ ಯಾಮಾರಿಸ್ಬಿಟ್ಟೆ ಅಲ್ಲ, ನಿನ್ನನ್ನು ನಂಬಿದ್ನಲ್ಲ, ನಾನೇ ಸರಿಯಾಗಿ ಬುದ್ಧಿ ಕಲಿತೆ. ಇನ್ನು ಮುಂದೆ ಯಾವುದಕ್ಕೂ ನಿನ್ನ ಹತ್ರ ನಾನು ಬರಲ್ಲ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ರೋಹಿಣಿ ಹೋಗಿದ ತಕ್ಷಣ ದಿನೇಶ ಈಚೆಗೆ ಬರ್ತಾನೆ. ಏನ್ ಸುಬ್ಬ ಈ ಥರ ಮಾತಾಡೋದ್ಲು ಅಂತಾನೆ. ಹೋಗ್ಲಿ ಬಿಡು, ಏನಾದರೂ ಸಮಸ್ಯೆ ಬಂದರೆ ಇನ್ನೆಲ್ಲಿಗೆ ಹೋಗ್ತಾಳೆ, ಇಲ್ಲೇ ಬರಬೇಕು ಅಂತಾನೆ ಸುಬ್ಬ. ಇಲ್ಲಿ ನೋಡು ಸುಬ್ಬ, ಕಳ್ತನ ಚಿನ್ನ ಸರಿಯಾಗಿ ಯಾರಿಗೆ ಸೇರ್ಬೇಕಿತ್ತೋ ಅವ್ರಿಗೆ ಸೇರಿದೆ. ಆ ಓನರ್ ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಏನಾದರೂ ಸಮಸ್ಯೆ ಆದ್ರೆ ಅಂತ ಕೇಳ್ತಾನೆ. ಏನು ಪೊಲೀಸ್ ಬರ್ತಾರೆ ಅಂತನಾ? ಅದೆಲ್ಲ ಏನೂ ಆಗಲ್ಲ ಬಿಡು ಅಂತಾನೆ ಕಾಗೆ ಸುಬ್ಬ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.